Hi friends, welcome to Hallikar ಮತ್ತು ಯೂಟ್ಯೂಬ್ ಚಾನಲ್. ಈಗ ನೋಡ್ತಾ ಇರೋದು ಮಾಗಡಿ ಜಾತ್ರೆ. ಸೊ ಈಗ ಇಲ್ಲಿ ತುಂಬ ಕರುಗಳಿದ್ದಾವೆ, ಅತಿ ಹೆಚ್ಚು ಕರುಗಳು ಸೇರೋದಿಲ್ಲಿ. ಈ ಥರ ಎತ್ತುಗಳೆಲ್ಲ ಕಡಿಮೆ. ಸೊ ಈಗ ಇಲ್ಲಿ ರೈತರುಗಳ ಹತ್ರ ಮಾತಾಡ್ಸೋದ ಹೇಗೆ ಜಾತ್ರೆ ಹೇಗಿದೆ ಅಂತ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಕ್ಯಾತೇಗೌಡ ಅಂತ.
ಕ್ಯಾತೇಗೌಡ. ಯಾವ ಊರು?
ಮಂಡ್ಯ. ಮಂಡ್ಯ
ಮಂಡ್ಯ. ಮಂಡ್ಯ ಪಕ್ಕ ಪಣಕ್ನಹಳ್ಳಿ.
ಪಣಕನಹಳ್ಳಿ.
ಅಣ್ಣ, ಈಗ ಜಾತ್ರೆಗೆ ಬಂದಿದ್ದೀರಿ, ನಿಮ್ಮ ಎತ್ತುಗಳು ಎಷ್ಟು ಜೊತೆ ತಂದಿರಿ?
ನಮ್ಮ ಒಂದು ಮೂರು ಜೊತೆ ಬಂದೈತೆ.
ಮೂರು ಜೊತೆ. ಅಂದರೆ ಎಲ್ಲ ಎತ್ತುಗಳ ಅಥವಾ ಹೆಣ್ಣು ಕಟ್ಸ್ಗಳ?
ಎಲ್ಲ ಕರುಗಳು.
ಎಲ್ಲ ಕರುಗಳೇ. ಅಂದರೆ ಈ ಜಾತ್ರೆಗೆ ಅತಿ ಕರುಗಳೇ ಬರೋವು ಜಾಸ್ತಿ?
ಹಾಂ, ಕರುಗಳೇ ಜಾಸ್ತಿ.
ಅಂದರೆ ಎತ್ತುಗಳೆಲ್ಲ ಜಾಸ್ತಿ ಬರಲ್ಲ?
ಎಲ್ಲ ಸಾಕು ಕರುಗಳು.
ಎಲ್ಲ ಸಾಕು ಕರುಗಳು. ಅಂದರೆ ಎಲ್ಲ ಬೆಲೆ ಹೆಂಗಿರ್ತಾವಣ್ಣ ಅಲ್ಲಿ?
ಬೆಲೆ ಇರ್ತವೆ ಒಂದು 60,000ದಿಂದ 10 ಲಕ್ಷ ಕಟ್ಲಿ.
10 ಲಕ್ಷದ ಗಂಟನು. ಅಂದರೆ ಅಂಥ ಒಳ್ಳೆ ಜಾತಿ ಕರುಗಳವೆ.
ಹಾಂ, ಎಲ್ಲ.
ಸೊ ಈಗ ನಿಮ್ಮ ಹತ್ರ ಯಾವ್ಯಾವ ಅಂದರೆ ವಯಸ್ಸು ಅಲ್ಲಾಗಿರವ, ಅಲ್ಲಾಗ್ದಿರವ?
ಎಲ್ಲ ಆಗಿಲ್ಲ.
ಅಲ್ಲಾಗಿಲ್ಲ. ಅಂದರೆ ಎಲ್ಲ ಹಾಲಲ್ಲಿ ಕರುಗಳು.
ಹಾಲಲ್ಲಿ ಕರುಗಳು.
ಎಲ್ಲ ಏನು ಬೆಲೆಯಲ್ಲಿ ಇರ್ತಾವಣ್ಣ?
ಅವೇ ಇವು 2.5 ಲಕ್ಷ ಇವು.
ಆ ಥರ ಬೆಲೆ.
1.20.
ಹಾಗೆ. ಅಂದರೆ ಇವಕ್ಕೆಲ್ಲ ಏನು ಮೇವು ಕೊಡ್ತೀರಿ?
1.80. ಮಾಮೂಲಿ ಚಕ್ಕೆ ಹಿಂಡಿ, ರವೆ ಬೂಸ, ಎಲೆ ಬೂಸ, ಹುಳ್ಳಿ ಬೇಯಿಸ್ಕೊಡೋದು.
ಆಮೇಲೆ ಮೇವಲ್ಲೆಲ್ಲ ಏನು ಕೊಡ್ತೀರಿ?
ಇವು ಮಾಮೂಲಿ ಒಣಲು.
ಒಣಲು. ನಾ ಈಗ ಜಾತ್ರೆ ತುಂಬ ಚೆನ್ನಾಗಿ ಕಟ್ಟೈತೆ. ಅಂದರೆ ಜಾತ್ರೆ ಬಗ್ಗೆ ಹೇಳಿ, ಜಾತ್ರೆ ಹೆಂಗೆ ಕಟ್ತೈತೆ ಈಗ ಮೊದಲಿಗಿಂತ ಈಗ ಹೆಂಗೆ?
ಜಾತ್ರೆ ಇಂಪ್ರೂವ್ ಆಯ್ತಾ ಇದೆ ಇವತ್ತಿನಿಂದ, ಇನ್ನೂ ಬರ್ತಾವೆ ನಾಳೆ ನಾಳಿದ್ದು.
ಅಂದರೆ ಎಷ್ಟನೇ ತಾರೀಕು ತನಕ ಇರ್ತದೆ?
ಶುಕ್ರವಾರ ಗಂಟೆ ಐತೆ, 5ನೇ ತಾರೀಕು.
5ನೇ ತಾರೀಕು ತನಕ. ಅಂದರೆ ಯಾರಾದರೂ ಕರುಗಳು ಬೇಕು ಅನ್ನೋರು ಇಲ್ಲಿಗೆ ಬರ್ಬೋದು. ಅಂದರೆ ಇಲ್ಲೆಲ್ಲ ಎತ್ತುಗಳು ಕಡಿಮೆ ಇಲ್ಲಿ, ಅಂದರೆ ಓರಿಗಳು ಸಣ್ಣ ಕರುಗಳು ಜಾಸ್ತಿ.
ಕಮ್ಮಿ.
ಅಂದರೆ ಇಲ್ಲೆಲ್ಲ ಕಮಿಟಿ ನಡೆಸ್ತಾರ?
ಹ್ಞೂ, ನಡೆಸ್ತಾರೆ.
ಅಂದರೆ ಇಲ್ಲಿ ಚಿನ್ನ ಎಲ್ಲ ಏನು ಕೊಡಲ್ಲ?
ಚಿನ್ನ ಎಲ್ಲ ಐತೆ, ಪ್ರೈಜು ಒಂದು 5 ಗ್ರಾಮು ಫಸ್ಟ್ ಪ್ರೈಸ್ಗೆ 5 ಗ್ರಾಮು.
ಪ್ರೈಸ್ ಅವೆ. ಅಣ್ಣ, ಇವೆಲ್ಲ ಉಳುಮೆ ಕೆಲಸ ಎಲ್ಲ ಮಾಡ್ತೀರಾ ಅಥವಾ ಬರೀ ಶೋಕಿಗ?
ಇಲ್ಲ, ಸೋಕಿಗೆ.
ಶೋಕಿಗೆ, ಉಳುಮೆ ಕೆಲಸ ಏನು ಮಾಡಲ್ಲ?
ಒಮ್ಮೆ ಕೆಲಸ ಮಾಡೋರು ಮಾಡ್ತಾರೆ, ಸೋಕಿಗೆ ಮಡಗೋರು ಮಡಗ್ತಾರೆ. ನಾವೇನಿದ್ರು ಸೋಕಿಗೆ.
ಶೋಕಿಗೆ. ಅಣ್ಣ, ನೀವು ಈ ಜಾತ್ರೆ ಬಿಟ್ಟರೆ ಇನ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಸಿಹಳ್ಳಿ, ಬೇಬಿ ಬೆಟ್ಟ,
ಸಿಹಳ್ಳಿ, ಸಿಹಳ್ಳಿ, ಬೇಬಿ ಬೆಟ್ಟ, ಆಮೇಲೆ ಮಾಗಡಿ ಇಷ್ಟೇ.
ಮಾಗಡಿ ಇಷ್ಟು.
ಸರಿ ಅಣ್ಣ, thank you.
Contact ಬರಬೇಕು ಯಾರೋ ಬರೋಲ್ಲ.
ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
7676 4897 99.
7676 4897 99. ಅಂದರೆ ಪಣಕ್ನಹಳ್ಳಿ, ಮಂಡ್ಯ.
Mandya.
ಅಣ್ಣ, ನಿಮ್ಮ ಹತ್ರ ಯಾವಾಗಾದರೂ ಬಂದರೂ ಎತ್ತುಗಳು ಸಿಗ್ತಾವ?
ಹಾಂ, ಕರುಗಳು ಇದ್ದೇ ಇರ್ತವೆ ಒಂದು ಜೊತೆ.
ಕರುಗಳು ಅಂದರೆ ಎಲ್ಲ ಒಳ್ಳೆ ಜಾತಿ ಕರುಗಳೇ ಸಿಗ್ತವೆ?
ಒಳ್ಳೆ ಜಾತಿ ಕರುಗಳೇ, ಹಾಲಲ್ಲಿ ಕರ.
ಹಾಲಲ್ಲು.
ಹ್ಞೂ.
ಅಂದರೆ ಅವಕ್ಕೆಲ್ಲ ನೀವು ಕೆಲಸ ಮಾಡ್ತೀರಾ ಅದರಲ್ಲಿ?
ಕೆಲಸ ಅಂದ್ರೆ ಆರಂಭಕ್ಕೆ ಏನಿಲ್ಲ, ಸೋಕಿಗೆ.
ಶೋಕಿಗವು. ಅಂದರೆ ಕೆಲಸ ಏನು ಕಲಿಸಲ್ಲ?
ಕೆಲಸ ಏನು ಕೆಲಸ ಇಲ್ಲ.
ಅಂದರೆ ಎಲ್ಲ ಸಣ್ಣ ಕರುಗಳಲ್ಲಿ ಕಲಿಸ್ತಾರೆ.
ಕಲಿಸ್ತಾರೆ, ನಾವು ಸುಮ್ಮನೆ ನೊಗ ಪಗ ಮಡಗಿ ಚಿಕ್ಕದ ಗಾಡಿ ಹೊಡಿತೀವಿ ಅಷ್ಟೇ.
ಅಂದರೆ ಸುಮ್ಮನೆ ಅದು ಅಭ್ಯಾಸ ಅಲ್ಲಿ ಅಂತ.